ಅಯ್ಯೋ, ಅಲ್ಲಿಗೆ ಹೋಗಿ ಏನ್ ಮಾಡೋಣ? ಆ ಮನೆ ಇಲ್ಲ, ಮಠ ಇಲ್ಲ, ಇಲ್ಲೇನೆ ಯಾವ್ದಾದ್ರು ಒಂದು ಗುಡಿಸ್ಲಿದ್ರೆ ಇಲ್ಲೇ ಇದ್ಬಿಡೋಣ. ಇಲ್ಲ ಸಾಕಮ್ಮೆ ನನ್ನ ಇರಿಸ್ಕೊಂಡ್ರೆ ಸಾಕಮ್ಮನ ಮನೆಗೆ ಇರೋಣ. ನನ್ಗೆ ಅಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ. ಹ್ಮ್ ಅಲ್ಲಿ ಬೇರೆ ಸಾಲ್ದಾರ್ ಕಾಟ ಬೇರೆ. ಯಾರಪ್ಪ ದುಡ್ಡು ಕೊಡಜ್ಜಿ ದುಡ್ಡು ಕೊಡಜ್ಜಿ ಅಂತ ಸಹಾಯ್ತಾವ ಹಂಗೇನಿ. ಹಾ ಏನು ನಾನೇನೇನು ಅವ್ರು ದುಡ್ಡು ತಿಂದು ಸತ್ತೋಗ್ಬಿಡ್ತೀನಿ ಏನೋ ಅಮ್ಮಂಗೆ. ನಾನು ಹೆಂಗೋ ಇವಳ್ತಾಗೆ ಈ ಸಣ್ಣ ತಾಗೆ ನನ್ನ ದುಡ್ಡು ಗಿಡ್ಡು ಇರುತ್ತೇನೋ, ಒಡವೆ ಗಿಡವೆ ಕೊಡ್ತಾಳೆ, ಅವ್ರ ಮಕ್ಕದ ಮ್ಯಾಗ ಬಿಸಾಕನ ತಗೊಂಡೋಗಿ ಅಂತ ಬಂದ್ರೆ ಇವಳು ನೋಡಿದ್ರೆ ಇವಳೇ ಸಾಲ ಮಾಡ್ಕೊಂಡವಳಂತೆ. ಹಾ ಆ ಸಾಲ ತೀರ್ಸಕ್ಕೆ ನಾನು ಇವಳ ಜೊತೆಗೆ ತಟ್ಟಿ ವ್ಯಾಪಾರ ಮಾಡಕ್ ಹೋಗ್ಬೇಕಂತೆ. ಹಾ ಅವಳ ಜೊತೆಗೆ ಇರೋದು ಬೇಡ, ಅವಳು ಇದು ಬೇಡ, ನನಗೆ ಸವಾಸನೆ ಬೇಡ. ನಾನೇ ನನ್ನ ಪಾಡಿಗೆ ನಾನು ಹೆಂಗಾದ್ರೂ ಒಂದಿಟ್ಟು ಕೂಲಿನೋ ನಾಲಿನೋ ಮಾಡ್ಕೊಂಡು ಹೆಂಗಾದ್ರೂ ಜೀವನ ಮಾಡ್ತೀನಿ ಅತ್ತಾಗೆ. ನನಗೇನೇನು ಇನ್ನನ ಕೈ ಕಾಲ್ನಾಗೆ ಶಕ್ತಿ ಐತಿ. ಹಾ ಆದ್ರೆ ಇರಕ್ ಮನೆ ಇಲ್ವಲ್ಲ, ಈ ಸಾಕಮ್ಮನ ಮನೆಗೆ ಇರಾನ ಒಂದ್ ಎರಡು ದಿವಸ. ಹಾ ನೋಡೋಣ, ಕೇಳೋಣ ಏನಂತಾಳೆ ಅಂತಾನ. ಸಾಕಮ್ಮ, ಸಾಕಮ್ಮ, ಯಾರು ಯಾರು ಬೇಕಾಗಿತ್ತು? ಸಾಕಮ್ಮ ಬಾರಿಲಿ, ನಾನ್ ಕಣೆ ಕದ್ರಮ್ಮ, ಬಾಯಿಲಿ ವರಕ್ಕೆ. ಹಾ ಇವಳ ಈ ವಜ್ಜಿ ಯಾಕೆ ಬಂದ್ಲಪ್ಪ ತಿರ್ಗಾನ ನಮ್ಮಂತ ಕುಡಿಕೊಂಡು? ಹಾ ಹೋಗ್ತೀನಿ ಅಂತ ಹೋಗಿದ್ದು ತಿರ್ಗಾ ಯಾಕೆ ಹುಡಿಕೊಂಬಂದೈತಿ? ಹಾ ಯಾಕೆ ಬಂದ್ಲೋ ಏನೋ, ಏನ್ ಗ್ರಾಚಾರನೋ ಏನೋ ನನಗೆ. ಹಾ ಇರು ಹೋಗಿ ಕೇಳೋಣ. ಬಾರೆ ಸಾಕಮ್ಮ ಜಲ್ದಿಲ್ಲಿ. ಏನಜ್ಜಿ ನಿಂದು, ನಿಮ್ಮೂರ್ಗೆ ಹೋಗ್ತೀನಿ ಅಂತ ಹೋದೆ ತಾನೆ, ತಿರ್ಗಿ ಯಾಕೆ ಇಲ್ಲಿಗೆ ಬಂದೆ ನಾನು ಹುಡಿಕೊಂಡು? ಹೋಗು. ಹಾ ಏನ್ ಬೇಕು? ಏನ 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 ಮರ್ತೋಗಿದ್ದೇನು? ಅಯ್ಯೋ ಯಾತು ಮರ್ತಿಲ್ಲ ಕಣೆ ಸಾಕಮ್ಮ, ಅದು ನಮ್ಮೂರ್ಗೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಇಲ್ಲೇ ಇರಬೇಕು ಅಂತ ಅನ್ಕೊಂಡಿದ್ದೀನಿ. ಏನು ಇಲ್ಲಿರ್ತೀಯ? ಇಲ್ಲಿ ಅಂದ್ರೆ ಇಲ್ಲಿ ಅಂದ್ರೆ ಇದೇ ಊರಾಗೆ ಇರೋಣ ಅಂತನ. ಈ ಊರಾಗ ಯಾಕೆ ಯಾಕೆ ನೀ ಅಲ್ಲಿ ಇಷ್ಟ ದಿನ ಎಲ್ಲಿದ್ದೋ ಅಲ್ಲಿಗೆ ಹೋಗು. ಇಲ್ಲಿರ್ತೀನಿ ಅಂದ್ರೆ ಇಲ್ಲೆಲ್ಲಿರ್ತೀನಿ? ನಿಂಗೇನ್ ಮನೆ ಐತಾ ಮಠ ಐತಾ? ನಿನ್ ಸೊಸೆ ಅಂತೂ ಬಿಟ್ಕಮಲ್ಲ ಅಂತ ಹೇಳ್ಬಿಟ್ಲಲ್ಲ, ನೀನು ಹೋಗಲ್ಲ ಅಂದಲ್ಲ, ಸಾಲಾಗಿಲ್ಲ ಐತಿ, ನನ್ನ ಕೈಲಾಗಲ್ಲ ಬಿಸ್ಲಾಗೆ ಒತ್ತಟ್ಟಿ ಒತ್ತಿರ್ಕೊಂಡು ಓಡಾಡಕ್ಕೆ, ನಾನು ನಿನ್ ಜೊತೆಗೆ ಇರಲ್ಲ ಅಂತ ಹೇಳಿ ಊರ್ಗ್ ಹೋಗ್ತೀನಿ ಅಂತ ಹೋದೆ. ಈಗ ನೋಡಿದ್ರೆ ತಿರ್ಗಾ ವಾಪಸ್ ಬಂದಿದ್ದೆ, ಇಲ್ಲೇ ಇರ್ತೀನಿ ಅಂತಾನ. ನಿನ್ಗೇನ್ ಬಂದೈತಿ? ಹೋಗ್ ಸುಮ್ಮನೆ ಅಲ್ಲಿ. ಹಾ ಅಲ್ಲಿ ಇಷ್ಟ ದಿನ ಹೆಂಗಿದ್ದೋ ಅಲ್ಲೇ ಇರೋಗ್ ಹೋಗಿ. ಅಯ್ಯೋ ಹಂಗ ಅನ್ಬೇಡವೆ ಸಾಕಮ್ಮ, ಅದು ಏನ್ ಗೊತ್ತಾ, ಅಲ್ಲಿ ನಮ್ಮೂರಾಗೆ ಊರು ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ. ಅದಕ್ಕೆ ಈಗ ನಾನೇನಾದ್ರೂ ವಾಪಸ್ ನಮ್ಮೂರಿಗೆ ಹೋದ್ರೆ ನಾನು ದುಡ್ಡು ಒಡವೆ ತತ್ತೀನಿ ಅಂತ ಕಾಯ್ಕೊಂಡ್ ಕುಕ್ಕೊಂಡಿದ್ದೇವೆ. ನಮ್ಮೂರವು ಸಾಲ ಕೊಟ್ಟಿರವು ಅವೆಲ್ಲ ಜನ್ನುಳ ಮುತ್ಕೊಂಡಂಗೆ ಮುತ್ಕೊಂಡ್ಬಿಡ್ತವೆ. ಹ್ಮ್ ದುಡ್ಡು ಕೊಡು ದುಡ್ಡು ಕೊಡು ಅಂತಾನ. ನನ್ ತಗ ದುಡ್ಡು ಎಲ್ಲೈತಿ ಹೇಳು? ಹಾ ಅವಳು ನೋಡಿರಿ ಅವಳೇ ನಾನೇ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಅವಳು ಹೇಳ್ಬಿಟ್ಲು ಆ ಸಣ್ಣ ಎಂಬಳು. ಈಗ ನಾನೇನೋ ಅವಳಿಗೆ ದುಡ್ಡು ಕೊಡ್ತಾಳೆ ತತ್ತೀನಿ ಅಂತ ಹೇಳಿ ಬಂದಿದ್ದೆ ನಮ್ಮೂರಿನ ಜನಗಳಿಗೆಲ್ಲರ್ಗು. ಈಗ ನೋಡಿದ್ರೆ ಬರೆಗೈ ಬರೆಗೈಯಾಗ ಹೋದ್ರೆ ನನ್ನೇನು ಇಲ್ಲ, ಹಿಡ್ಕೊಂಡು ಒಯ್ದು ಬಿಡ್ತಾರೆ, ಸಾಯಿಸ್ಬಿಡ್ತಾರೆ. ಅದಕ್ಕೆ ನಾನು ಆ ಊರಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ ಕಣೆ ಸಾಕಮ್ಮ. ಆ ಊರ್ ತುಂಬ ಸಾಲ ಮಾಡ್ಕೊಂಡಿದ್ಯಾ? ಏನಜ್ಜಿ? ಅಲ್ಲ ನೀನು ಯಾಕೆ ಸಾಲ ಮಾಡ್ದೆ, ಏನ್ ಮಾಡ್ದೆ ಅಂತ ಸಾಲ ಮಾಡಿ ಎಷ್ಟು ಮಾಡಿದ್ಯಾ? ಅಯ್ಯೋ ಅವ್ರ ತಗ ನೂರು, ಇವ್ರ ತಗ ಇನ್ನೂರು, ಇವ್ರ ತಗ ಐನೂರು, ಸಾವಿರ, ಹಿಂಗೆ ಎಲ್ಲಾರ ತಗೋ ಇಸ್ಕೊಂಡಿದೀನಿ ಕಣೆ. ಏನ್ ಮಾಡ್ತೀಯ, ನನಗೂ ಯಾರು ಇಲ್ವಲ್ಲ, ನನಗೂ ಒಂದಿಟ್ಟು ಕೂಲಿ ಪಾಲಿಗೆ ಹೋಗಕ್ಕೂ ಸೋಂಬೇರಿತನ. ಹ್ಮ್ ಒಂದಿಟ್ಟು ಬಾಯಿ ಚಪ್ಪಲ ಬೇರೆ ನನಗೆ, ಯಾತನ ತಿನ್ಬೇಕು ಅಂದಿದ್ರೆ ತಿಂದ್ಬಿಡ್ಬೇಕು, ಸಾಲನೋ ಸೂಲನೋ ಏನೋ ಮಾಡಿ ಹೊಟ್ಟೆಲಿ ತಿಂದ್ಬಿಡ್ಬೇಕು. ಹಂಗಾಗಿ ಊರು ತುಂಬ ಸಾಲ ಮಾಡ್ಕೊಂಡಿದ್ದೀನಿ. ಈಗ ಹೋದ್ರೆ ನನ್ನ ಊಗೆ ಊರಾಗ ಉಳಿಗಾಲ ಇಲ್ಲ, ಅದಕ್ಕೆ ಹೋಗೋದೇ ಬೇಡ ಅಂತನ ಅಲ್ಲೇ ಒಂದು ಗಂಟೆ ತನಕ ಯೋಚನೆ ಮಾಡಿ ಯೋಚನೆ ಮಾಡಿ ತಿರ್ಗಾ ಇಲ್ಲಿಗೆ ವಾಪಸ್ ಬಂದೆ ನಿಮ್ಮಂತಕೇನಿ. ಹಾ, ಇಲ್ಲೇ ಇರ್ತೀನಿ ಕಣೆ ನಾನು ಸಾಕಮ್ಮ. ಇಲ್ಲಿರ್ತೀಯ? ಇಲ್ಲೆಲ್ಲಿರ್ತೀಯ ಜಿ? ಅಲ್ಲ, ಇಲ್ಲಿ ಯಾವ ಮನೆ ಐತೆ ಅಂತ ಇರ್ತೀಯ ಹೇಳು? ಬಾಡಿಗೆ ಮನೆ ಮಾಡ್ಕೊಂಡಿದ್ರೆ ನಿನ್ಗೆ ಬಾಡಿಗೆ ಕೊಡಕ್ಕಾಗುತ್ತಾ? ಹಾ, ಅಯ್ಯೋ ಒಂದ್ ಎರಡು ದಿವಸ ನಿಮ್ಮ ಮನೆಗೆ ಇರ್ತೀನಿ, ಆಮೇಲೆ ಯಾವ್ದಾನ ಗುಡ್ಲೋ ಪಡ್ಲೋ ಇದ್ರೆ ಯಾವ್ದಾನ ಕೊಡ್ಸು. ತೀರಾನ ಏನೋ ಒಂದ ಐವತ್ತು ನೂರನ ಬಾಡಿಗೆನೂ ಕೊಡ್ತೀನಿ ನಾನು. ಯಾತನ ಕಡ್ಡಿ ಸಿಗಿಯೋದೋ ಇಲ್ಲಾಂದ್ರೆ ಏನಾನ ಮಾಡ್ತೀನಿ ಕೆಲ್ಸನ, ಕಡ್ಡಿ ಪಡ್ಡಿ ಸಿಕ್ಕಂಬತ್ತೀನಿ. ಇಲ್ದಿದ್ರೆ ಯಾರ ಮನೆಗೆ ನಾನು ಮನೆ ಕೆಲ್ಸಕ್ಕೋ ಯಾತನ ಬಟ್ಟೆ ಪಟ್ಟೆ ಒಕ್ಕಡೋದ, ಮುಸ್ರೆ ತೊಳ್ಕೊಡೋದ ಯಾತನ ಮಾಡಿ ಹೆಂಗ ಅತ್ಲಾಗೆ ಜೀವನ ಮಾಡ್ತೀನಿ. ಈಗ ಹೆಂಗು ಈ ಊರಾಗ ಯಾರ ತಾಗೂ ಸಾಲ ಇಸ್ಕೊಂಡಿಲ್ವಲ್ಲ, ಯಾರು ಕೇಳಕ್ ಬರಲ್ಲ. ಅಲ್ಲಿಗೆ ಹೋದ್ರೆ ಊರು ತುಂಬ ಸಾಲ, ಅದಕ್ಕೆ ನನಗೆ ಭಯವಾದಂಗೆ ಆಗುತ್ತೆ ಅಲ್ಲಿಗೆ ಹೋಗಕ್ಕೆ. ಹಾ, ಇಂಥವಳಾಗಕ್ಕೆ ಮತ್ತೀಗ ಆ ಸಣ್ಣ ನಿನ್ನ ಜೊತೆಗೆ ಕೆಂಬ್ಲಿಲ್ಲ, ನೀನು ಒಂಟಿಯಾಗಿರೋದು ಇವಾಗ. ಹಾ, ಮೊದ್ಲಿಂದ ಅವಳನ್ನ ಜೊತೆಗೆ ಕೇಳಿದ್ರೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನೋಡು. ಅವಳು ಇವಾಗ ಅಜ್ಜನ ಮದುವೆ ಆಗಿ ಆರಾಮಾಗಿದ್ದಾಳೆ. ಹಾ, ಮಜಾ ಮಾಡಿದ್ರೆ ಹಿಂಗೆ ಆಗೋದು. ಊರ್ ತುಂಬಾ ಯಾಕೆ ಸಾಲ ಮಾಡಿದ್ದೆ? ಅಲ್ಲ, ನಿನ್ ನಂಬಿ ಅದ್ ಹೆಂಗ್ ಸಾಲ ಕೊಟ್ರು ಏನ್ ಕತ್ತೆ ನಿಮ್ಮೂರಿನ ಜನ? ನಮ್ಮೂರಾಗೆ ಯಾರನ್ನ ಒಬ್ರ ತಕ ಸಾಲ ಇಸ್ಕೊಂಡ್ರೆ ಸಾಕು, ಊರ್ ತುಂಬಾ ಸಾರ್ ಬಿಡ್ತಾರೆ. ಹಾ, ಸಾಲ ಇಸ್ಕೊಂಡ್ರೆ ಸಾಕಮ್ಮ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಅದಕ್ಕೆ ಯಾವ ಕೊಡಲ್ಲ ನನ್ನ ಮಗನವು. ನಿನ್ಗದ್ ಹೆಂಗ್ ಊರ್ ತುಂಬಾ ಇರೋರೆಲ್ಲ ಸಾಲ ಕೊಟ್ರು? ಹಾ, ಹೆಂಗ್ ಇಸ್ಕೊಂಡೆ ನೀನು? ಹೆಂಗೆ ಅಂದ್ರೆ ಅದು ಒಬ್ರ ತಕ ಸಾಲ ಇಸ್ಕೋಬೇಕಾದ್ರೆ ಹೋಗಿ ಹೇಳ್ತಿದ್ದೆ, ನೀನು ಅವ್ರ ತಗ ಹೇಳಕ್ ಹೋಗ್ಬೇಡ, ಇವ್ರ ತಗ ಹೇಳಕ್ ಹೋಗ್ಬೇಡ, ಆ ಅದು ಅದು ಇದು ಅಂತೇಳಿ ಅವ್ರವ್ರಿಗೇನೆ ಅದು ಇದು ಚಾಡಿ ಹೇಳ್ತಿದ್ದೆ. ಅದಕ್ಕೆ ಅವರು ಹೇಳಕ್ ಹೋಗ್ತಿರ್ಲಿಲ್ಲ, ಹಿಂಗೆ ಸಾಲ ಕೊಟ್ಟಿದೀವಿ ಅಂತ ನಾನು. ಹ್ಞೂ, ಹಂಗಾಗಿ ಎಲ್ಲರ ತಗೋ ಸಾಲ ಇಸ್ಕೊಂಡಿದೀನಿ. ಹ್ಞೂ, ಈಗ ಏನು ಮಾಡೋದು? ಅಲೇನೆ ಒಬ್ಬೊಬ್ರದ್ದು ಇಸ್ಕೊಂಡಾಲೆ ವರ್ಷಗಟ್ಲೆ ಆಗೈತಿ, ವಾಪಸ್ಸೇ ಕೊಟ್ಟಿಲ್ಲ. ಅಯ್ಯೋ, ಈಗಂತೂ ಅವರು ಮನೆ ತಕ್ ಬಂದು ಒಂದೇ ಸಮಕ್ಕೆ ಬೈದಾಡ್ತಾ ಇದ್ರು. ಅದಕ್ಕೆ ಇನ್ನೇನು ಮಾಡೋದು? ನನ್ನ ಸೊಸೆ ಇದ್ದಾಳೆ, ಅವಳದು ಒಡವೆ ನಂದು ಒಡವೆ ದುಡ್ಡು ಎಲ್ಲ ಐತೆ, ನನ್ನ ಮಗಂದು ತಾಂಡು ಓಡೋಗ್ಯವಳೆ ಯಾವ್ದೋ ಊರಿಗೆ, ಹೋಗಿ ಇಸ್ಕೊಬತ್ತೀನಿ ಅಂತಾನ ಕೇಳ್ ಕೇಳ್ಕೊಂಡು ಯಾರೋ ಹಿಂಗೆ ಹೇಳಿದ್ರು, ನಿನ್ ಸೊಸೆ ಇನ್ನೊಂದು ಮದುವೆ ಆಗ್ಯವಳೆ ಹೋಗು ಕೊಡ್ತಾಳೆ ಅಂತಾನ. ಅದಕ್ಕೆ ಬಂದೆ. ಹಾಂ, ಇಲ್ಲಿ ನೋಡಿರೆ ಅವಳೇ ಸಾಲ ಮಾಡ್ಕೊಂಡಿದ್ದೀನಿ ಅಂತಾಳೆ. ಹ್ಞೂ, ಈಗ ಬೊರೆಗೈಯಾಗ ಹೋದ್ರೆ ನನಗೆ ಅಷ್ಟೇ ಉಳಿಗಾಲ ಇಲ್ಲ. ಏನಾದರೂ ಮಾಡಿ ನನ್ನ ಇಲ್ಲೇ ಇರೋಕ್ಕೆ ಏನಾನ ಒಂದು ವ್ಯವಸ್ಥೆ ಮಾಡಿ ಸಾಕಮ್ಮ. ಓ ಹಂಗೋ, ಭಾರಿ ಐದ್ಯಾ ನೀನು. ಹಾಂ, ಹೋಗ್ಲಿ ಬಿಡು. ಈಗ ನಿನ್ ಸೊಸೆ ಸಣ್ಣ ಇಷ್ಟು ದಿನನ ಅಲ್ಲೆಲ್ಲ ಒಂದು ಸಣ್ಣದು ಮನೆ ಐತಿ, ಅಲ್ಲೇನೆ ಅದು ಹಳೆ ಮನೆನೇನೆ, ಅದು ಯಾರ್ದು ರಂಗ ಮುಂದೆ ಯಾರ್ದೋ ಇರ್ಬೇಕೇನಪ್ಪ ಆ ಮನೆನೇ ನೀನು ಇರುವೆ ಅಂತ ಹೇಳು ತಗ. ಹಾಂ ತೀರನ ನಾನು ಹೇಳಿದ್ರೆ ಕೊಡಲ್ವೇನೋ, ನೀನೇ ಹೋಗಿ ಸ್ವಲ್ಪ ಕಣ್ಣೀರು ಹಾಕೊಂಡು ಹೇಳ್ಬಿಡು, ಹಿಂಗೆ ನನಗೆ ಅಲ್ಲಿ ಊರಕ್ಕೆ ಹೋಗಕ್ಕೆ ಹಿಂಗೆ ಸಾಲ ಗೀಲ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಕ್ ಹೋಗ್ಬೇಡ. ಹಾಂ, ಆಮೇಲೆ ಕೊಡಲ್ಲ ಬಾಡಿಗೆನ.
ಸುಮ್ಮನೆ ಏನೋ ಒಂದು ನೆಪ ಹೇಳು, ನನಗೆ ಅಲ್ಲಿ ಯಾರು ಇಲ್ಲ ಇರಕ್ಕೆ, ಇಲ್ಲೇ ಇರ್ತೀನಿ ನಾನು, ಅಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂತ ಏನಾನ ಒಂದು ಸುಳ್ಳು ಹೇಳಿ ಬಾಡಿಗೆ ಮನೆ ಮಾಡ್ಕೊಂಡು ಇರು. ಹಾಂ, ಬಾಡಿಗೆನ ಕೊಡು, ಇಲ್ಲ ಅಂದ್ರೆ ಅಷ್ಟೇನೆ ಮನೆ ಖಾಲಿ ಮಾಡಿಸ್ಬಿಡ್ತಾಳ ಅವಳು. ಹೌದಾ, ಸರಿ ಆಯ್ತು ಬಾರೆ ಸಾಕಮ್ಮ, ಅದೇ ಮನೆನೇ ಕೊಡ್ಸು, ನಾನು ಅಲ್ಲೇ ಇರ್ತೀನಿ, ಬಾಡಿಗೆನ ಒಂದಿಟ್ಟು ಕಮ್ಮಿ ಮಾಡಿಸು. ಹಾಂ, ಈ ಅಜ್ಜಿ ಕೈಲಾಗಲ್ಲ, ಯಾರು ಇಲ್ಲ ನೋಡ್ಕೊಂಬರು ಅಂತನ ಏಳಿ ಕಮ್ಮಿ ಮಾಡಿಸ್ಕೊಡು ಹಂಗ. ಹಾಂ, ಇಲ್ಲೇ ಇರ್ತೀನಿ. ಆತ್ ತಗ, ನೀನು ನನ್ನ ಜೊತೆಗಿರ್ತೀನಿ ಅಂತಂದ್ಮೇಲೆ ನಾನು ಯಾಕೆ ಬೇಡ ಅಮ್ಮನ ಹೇಳು. ಹಾಂ, ನಮ್ಮ ಒಂದಿಸು ಕುರಿ ಇದಾವೆ, ಕುರಿ ಮೇಸ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ವಿ. ನನ್ನ ಸೊಸೆ ಇದ್ದಾಳೆ, ನನ್ನ ಮಗ ಇದ್ದಾನೆ, ನೋಡ್ಕೊಂತಾರೆ. ಹಾಂ, ಹೌದಾ, ಪರವಾಗಿಲ್ಲಮ್ಮ, ನಿಂದೇ ವಾಸೆ. ನಾನು ನೋಡು, ಮಗ ಇಲ್ಲ, ಸೊಸೆ ಇಲ್ಲ, ಮೊಮ್ಮಕ್ಳಿಲ್ಲ, ಯಾರೂ ಇಲ್ಲ. ಹ್ಮ್, ನಾನು ಒಂಥರ ಅನಾಥೆ ಆದಂಗೆ ಆಗ್ಬಿಟ್ಟಿದ್ದೀನಿ. ಹ್ಞೂ ಸರಿ ಆಯ್ತು. ಆಗೋ ರಂಗಕ್ಕ ಎಲ್ಲಿ ಬರ್ತಾ ಇದ್ದಾಳೆ, ಇರು ನೋಡೋಣ, ಕೇಳೋಣ. ಆ ಸಣ್ಣಿ ಆ ಮನೆಯೆಲ್ಲ ನಾ ಖಾಲಿ ಮಾಡ್ಯವಳ ಅಥವಾ ಇನ್ನೂ ಯಾತನ ಅವಳ ಸಾಮಾನ್ಯನ ಅದ್ರಾಗೆ ಬಿಟ್ಟೆವಳ ಖಾಲಿ ಮಾಡ್ಸು ಅಂತನ ಹೇಳಿರೆ ಆ ಮನೆಗೆ ಹೋಗಿವಂತೆ. ಕರಿ ಕರಿ ರಂಗಕ್ಕಯ್ಯ, ರಂಗಮ್ಮ ಬಾರಿ ಇಲ್ಲಿ. ಏನೇ ಸಾಕಮ್ಮ ಅಗಳಿ ಅಲ್ಲ, ಇವಜ್ಜಿ ಊರಿಗೆ ಹೋಗ್ತೀನಿ ಅಂತ ಹೋದ್ಲಂತೆ, ಇಲ್ಲೇ ಐತೆ, ಯಾಕಜ್ಜಿ ಹೋಗ್ಲಿಲ್ವೇ ನಿಮ್ಮೂರಿಗೆ ನೀನು? ಹಾ, ಇಲ್ಲ ಕಣೆ ಅಮ್ಮಯ್ಯ ರಂಗಮ್ಮ, ಅದು ಅಲ್ಲೂ ನನಗೆ ಯಾರೂ ಇಲ್ಲ. ಅಲ್ಲೂ ಒಟ್ ಒಟ್ಟುನು ಅಕ್ಕಪಕ್ಕದವ್ರ ಮನೆ ಎಲ್ಲ ಬೀಳ್ಸೈತೆ, ಬೀಳ್ ಬಿದ್ದೈತೆ ನಮ್ಮ ಮನೇನು ಅಲ್ಲಿ. ಅದು ಅದಕ್ಕೇನೆ ಅಲ್ಲಿ ಯಾರು ಹೋಗ್ತಾರೆ, ಅಲ್ಲಿ ಒಟ್ಟು ಕಿರಿಕಿರಿ, ಅಕ್ಕಪಕ್ಕದವ್ರು ಯಾವ ಮನೆಗಳು ಇಲ್ಲ, ಬಾಡಿಗೆ ಗಿಡಿಗೆ ಇರೋಣ ಅಂತಂದ್ರೆ ಅದಕ್ಕೇನೆ ಇದೇ ಊರಾಗಿರೋಣ ಅಂತ ಅನ್ಕೊಂಡಿದೀನಿ. ಹಾಂ ಅಜಯ್, ಯಾಕೆ ಈ ಊರಾಗಿರ್ತೀಯ? ಹೋಗಲ್ಲಿರು ನಿಮ್ಮೂರಾಗ ನೀನು. ಇಲ್ಲಿದ್ದು ತಿರ್ಗಾ ಸಣ್ಣಿಗೆ ಕಾಟ ಕೊಡಕ್ಕೇನು? ಹಾ, ಇಲ್ಲಮ್ಮ, ನಾನು ಯಾಕೆ ಕಾಟ ಕೊಡೋಣ ಹೇಳು? ಏನೋ ನನ್ನ ಮಗಂದು ಒಡವೆ ದುಡ್ಡು ಏನೋ ನನಗಿದ್ರೆ ಇಸ್ಕೊಂಡು ಹೋಗೋಣ ಅಂತ ಬಂದೆ, ಅವಳು ನಾನೇ ಸಾಲ ಮಾಡ್ಕೊಂಡಿದ್ದೀನಿ ಅಂದ್ಲಲ್ಲ, ಅದಕ್ಕೆ ಸುಮ್ಮನಾಗ್ಲಿಲ್ವ ನಾನು ಹೇಳು? ಹಾಂ, ಅದಕ್ಕೇನೆ ಈ ಊರಾಗೆ ಇರಬೇಕು ಅನ್ಕೊಂಡಿದ್ದೀನಿ. ಅದೇ ನನ್ನ ಸೊಸೆ ಸಣ್ಣ ಏನೋ ಇಷ್ಟು ದಿನ ನಿಮ್ಮ ಮನೆಗಿದ್ಲಂತಲ್ಲ, ಹಳೆ ಮನೆಗೇನೋ, ಹಾಂ, ಆ ಮನೇನ ನನಗೆ ಕೊಟ್ಟರೆ ಬಾಡಿಗೆ ಕೊಟ್ಕೊಂಡು ಹೋಗ್ತೀನಿ ಅಂತಾನ. ಹಾಂ, ನನಗೂ ಒಂದು ಆಸರೆ ಆಗುತ್ತೆ ಕಣೆ ರಂಗಮ್ಮ. ನೋಡು, ಹಾಂ, ನಿಮ್ಮಮ್ಮ ಆಗಿದ್ರೆ ನೀನು ನೋಡ್ಕೊಂಬಿರ್ತಿದ್ದ, ಅವನು ಮನೆ ಕೊಡ್ದಂಗಿರ್ತಿದ್ದ ಹೇಳು. ಹಾಂ, ನನ್ನ ನಿಮ್ಮ ಅಮ್ಮ ಅನ್ಕೊಂಡು ಕೊಡು, ಹಾಂ, ಬಾಡಿಗೆ ಕೊಡ್ತೀನಿ. ಆ ನಮ್ಮಮ್ಮಯ್ಯನ ನಮ್ಮಮ್ಮ ಏನಾದ್ರು ನಿನ್ನಂಗೆ ನಾನು ಅವ್ರಿಗಿರ್ಗೆ ನಾನು ಕಾಟ ಕೊಟ್ಟಿದ್ದು ನಾನೇನು ಸುಮ್ಮನೆ ಇರ್ತಿರ್ಲಿಲ್ಲ. ಹಾ, ನಮ್ಮಮ್ಮ ಯಾಕಾಗುತ್ತೆ ನೀನು? ಅಜಯ್, ಇನ್ನೊಂದ್ ದಿವಸ ಈ ಸಾಕಮ್ಮನ ಮಾತು ಕೇಳ್ಕೊಂಡು ಆ ಸಣ್ಣಿಗೆ ತೊಂದರೆ ಕೊಡಕ್ ಹೋಗ್ಬೇಡ ನೀನು. ಹಾ, ನೆಟ್ಟಗಿರೋದಾದ್ರೆ ಮನೆ ಕೊಡ್ತೀನಿ, ಏನೋ ವಯಸ್ಸಾಗಿರೋ ಮುದ್ಕಿ ಒಬ್ಳೆ ಇದೀಯಾ ಅಂತ ಹೇಳಿ ಕೊಡ್ತಾ ಇದೀನಿ ಅಷ್ಟೇ. ಬಾಡಿಗೆ ಕೊಟ್ಕೊಂಡು ಹೋಗ್ಬೇಕು, ನೂರು ರೂಪಾಯಿ ಬಾಡಿಗೆ ತಿಂಗಳ ತಿಂಗಳನ ಸಣ್ಣಿ ತಿಂಗಳ ತಿಂಗಳ ಕೊಟ್ಕೊಂಡು ಹೋಗೋಳು, ತಟ್ಟಿ ವ್ಯಾಪಾರ ಮಾಡ್ಕೊಂಡು. ಹಾ, ಬಾಡಿಗೆ ಮಾತ್ರ ತಪ್ಪಿಸ್ತಿರ್ಲಿಲ್ಲ. ನೀನು ಅಷ್ಟೇನೆ ಸರಿಯಾಗಿ ಕೊಡ್ಬೇಕು. ಓ, ನೂರು ರೂಪಾಯಿನಾ? ಅಯ್ಯೋ, ಒಂದಿಟ್ಟು ಕಮ್ಮಿ ಮಾಡ್ಕೊಂಬಕ್ಕಾಗಲ್ವೇನಿ? ಕಮ್ಮಿ ಇಲ್ಲಮ್ಮ, ಸಣ್ಣಿ ಅಷ್ಟೇ ಕೊಡ್ತಾ ಇಲ್ಲ, ನೀನು ಅಷ್ಟೇ ಕೊಡು ಅಷ್ಟೇನೆ. ಹಾ, ತಿರ್ಗಾ ಆಮೇಲೆ ನಿನ್ ಜಗಳ ಗಿಗಳ ತೆಗಿಬೇಡ.
ಆಯ್ತನ್ನಜ್ಜಿ, ಆಯ್ತು ಕೊಡ್ತೀನಿ ಅಂತ ಹೇಳು. ಹಾ, ಮನೆನೇ ಸಿಗಲ್ಲ. ಹ್ಞೂ ಸರಿ ಆಯ್ತು ಕಣೆ ರಂಗಮ್ಮ, ಅದೆಲ್ಲೈತೆ ಮನೆ ತೋರಿಸಿ. ತೋರಿಸ್ತೀನಿ ತೋರಿಸ್ತೀನಿ ಬಾ. ಹಾ ಸಣ್ಣ ಆ ಮನೆಯಲ್ಲೇ ಮನೆ ಎಲ್ಲ ಖಾಲಿ ಮಾಡಿಳೇನೆ, ಎಲ್ಲ ಸಾಮಾನು ತಗೊಂಡೋಗ್ಯಾಳ ಅಜ್ಜನ ಮನೆಗೆ. ಹ್ಞೂ, ಅವಳ ಇನ್ಯಾ ಸಾಮಾನು ಇದ್ವಿ? ಹಾ, ಒಂದ್ ಟ್ರಂಕು, ತೊಟ್ಟಿಗಳು, ಒಂದಿಷ್ಟು ಒಂದು ರಗ್ಗು, ಒಂದ್ ಚಾಪೆ ಇದ್ವು ಅಷ್ಟೇನೆ. ಹಾ, ಇನ್ನೇನು ಯಾತಿರ್ಲಿಲ್ಲ. ಒಂದೆರಡು ಪಾತ್ರೆ ಸಾಮಾನು ಎಲ್ಲ ತಗೊಂಡೋದ್ಲ ಅವಳ ಅಲ್ಲಿ ಮದ್ವೆ ಆಗಿ ಇನ್ನೊಂದೇ ಒಂದ್ ಎರಡು ದಿವಸದಾಗೇನೆ ಎಲ್ಲ ತಗೊಂಡೋದ್ಲು. ಇವಾಗ ಯಾತು ಇಲ್ಲ. ಹಾ ಬರೀ ಹೋಗೋಣ, ತೋರಿಸ್ತೀನಿ. ಸರಿ ಆತ್ ಕಣೆ ರಂಗಮ್ಮ, ನಿನ್ನಿಂದ ತುಂಬಾ ಉಪಕಾರ ಆತು. ಬಾರೆ ಸಾಕಮ್ಮ, ಹೋಗಿ ನೋಡ್ಕೊಂಡು ಕಸ ಗಿಸ ಇದ್ರೆ ಕಸ ಹೊಡೆದು ಎಲ್ಲನ. ನಾನು ಯಾತು ತಂದಿಲ್ಲಮ್ಮ, ಆ, ಒಂದಿಟ್ಟು ಯಾತನ ಪಾತ್ರೆ ಸಾಮಾನು ಯಾತನ ತಂದ್ಕೋಬೇಕು. ಅಲ್ಲ, ಪಾತ್ರೆ ಸಾಮಾನು ಇಲ್ಲ ಯಾತು ಇಲ್ವೇ? ನಿಮ್ಮೂರಿಗೆ ಹೋಗಿ ತಕಂಬ ಯಾತತ್ತು ನಿನ್ನ ಬಟ್ಟೆಗಳು ಟ್ರಂಕು ಯಾತ್ರವನ ಇದ್ರೆ ಹೋಗಿ ತಾಂಬ. ಹಾ ಹೌದಾ? ಅಯ್ಯೋ, ಹೆಂಗ್ ತರೋದು? ಹೆಂಗ್ ತರೋದು? ಯಾಕೆ ಆ ಊರ್ಗ್ ಹೋಗಕ್ಕಾಗಲ್ಲ ನಿನ್ಗೆ? ಆ ಊರ್ಗ್ ಹೋಗಿ ನಿಮ್ ಎಲ್ಲಿ ಇದ್ದ, ಯಾವ ಗುಡಿಸ್ಲಾಗಿದ್ದ, ಮನೆಗಿದ್ದ ಎಲ್ಲ ತಗಂಬ. ಹಾ, ಯಾಕದ್ ನಿಮ್ಮ ಮನೆ ಅಲ್ವೇನು? ನಮ್ಮ ಮನೆ ಅಲ್ಲಮ್ಮ, ನಮ್ಮ ಮನೆ ಆಗಿದ್ರೆ ನಾನು ಯಾಕೆ ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿರ್ತಿದ್ದೆ ಹೇಳು? ಯಾರ್ದೋ ಮನೆ ಇದ್ದೆ ಇಸ್ತೀನ. ಅವರು ಖಾಲಿ ಮಾಡ್ಕೊಂಡು ಹೋಗಮ್ಮ, ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅತ್ತ ನನಗೆ ಯಾವ ಊರಾಗಿರಕ್ಕೂ ಇಷ್ಟ ಇಲ್ಲ, ಅದಕ್ಕೆ ಇಲ್ಲೇ ಇರೋಣ ಅಂತಾನ. ಸರಿ ಆತು ನಡಿ, ಮನೆ ತೋರ್ಸ್ ನಡಿ, ಯಾವಾಗನ ಹೋಗಿ ತಾಂಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.